Tejas Kannada Kathegalu YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾವು ನೋಡ್ತಾ ಇದ್ದೇವೆ ಸೋತು ಗೆದ್ದವಳು ಕಾದಂಬರಿಯ ಮುಂದುವರೆದ ಭಾಗವನ್ನ. ನಾವು ಕಾದಂಬರಿಯಲ್ಲಿ ಈಗ ಭಾರತಿ ಮತ್ತು ಚಂದು ಇವರ ನಡುವೆ ಆ, ಮುಸುಕಿನ ಗುದ್ದಾಟ ಅಂತ ಹೇಳ್ತೀವಲ್ಲ, ಅದು ನಡೀತಿರೋದನ್ನ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ದೇವೆ. ಈಗ ವೇದಮ್ಮನವರಿಗೆ ಬಿದ್ದು ಕಾಲು ಮತ್ತು ಸೊಂಟಕ್ಕೆ ಪೆಟ್ಟಾಗಿದೆ. ಈಗ ಅವರ ಆರೈಕೆಯಲ್ಲಿ ಭಾರತಿ ಮಾಡುವಂತಹ ಸ್ಥಿತಿ ಬಂದಿದೆ. ಕತೆ ಈಗ ಯಾವ ರೀತಿ ಮುಂದುವರಿಯುತ್ತಾ ಹೋಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ವೇದಮ್ಮನವರು ಹೇಳ್ತಾರೆ, ನಾಳೆ ನೀನು ಹೋಗುವ ಹಾಗಿಲ್ಲ ಎಂದರು. ಭಾರತಿ ಮರುಮಾತನಾಡಲಿಲ್ಲ. ರಾತ್ರಿ ಒಬ್ಬಳೇ ಮಲಗಿದ್ದಾಗ ಎರಡೂ ಕೈಗಳಿಂದಲೂ ಹಣೆ ಹಿಡಿದು ನಾನು ಹಾಳಾಗಿ ಹೋಗಬೇಕಾಗಿದೆಯೇನೋ ಎಂದು ಹೇಳಿಕೊಂಡಳು. ಬೆಳಗಾಗುವ ಹೊತ್ತಿಗೆ ವೇದಮ್ಮನವರ ಮೈ ಜ್ವರದಿಂದ ಕಾದು ಕೆಂಡವಾಗಿತ್ತು. ಅವರು ಹಾಸಿಗೆಯ ಮೇಲೆ ಕುಳಿತುಕೊಳ್ಳುವ ಸ್ಥಿತಿಯಲ್ಲಿ ಸಹ ಇರಲಿಲ್ಲ. ಭಾರತಿ ಬೆಳಗ್ಗೆ ಆರು ಗಂಟೆಗೆ ಎದ್ದು ಕೆಳಗೆ ಬಂದು ಒಲೆ ಹೊತ್ತಿಸಿ ವೇದಮ್ಮನವರಿಗೆ ಕಾಫಿ ಮಾಡಿಕೊಟ್ಟಳು. ಕಾಫಿ ಕುಡಿಯುವಾಗ ಸೊಸೆಯ ಮುಖ ನೋಡಿದ ವೇದಮ್ಮನವರು ಗಾಬರಿಯಾದರು. ಯಾಕೆ ಮಗು ಮುಖವೆಲ್ಲ ಬಿಳಿಚಿಕೊಂಡಿದೆ, ಹುಷಾರಾಗಿದೆಯೋ ಇಲ್ಲವೋ? ಹುಷಾರಾಗಿದ್ದೇನೆ. ರಾತ್ರಿ ನಿದ್ದೆ ಮಾಡಿದೆಯೋ? ಕಣ್ಣೆಲ್ಲ ಕೆಂಪಾಗಿದೆ. ಏನೋ ಕಸ ಬಿತ್ತು, ಅದರಿಂದ ಕೆಂಪಾಗಿರಬೇಕು. ಚಂದು ಮುಖ ತೊಳೆದುಕೊಂಡು ಬರುವ ಹೊತ್ತಿಗೆ ಭಾರತಿ ಅವನ ಪಾಲಿನ ಕಾಫಿಯನ್ನು ಬಟ್ಟಲಿಗೆ ಹಾಕಿ ಇರಿಸಿ ಯಾವುದೋ ನೆಪ ಮಾಡಿಕೊಂಡು ಹೊರಗೆ ಹೊರಟು ಹೋಗಿದ್ದಳು. ಚಂದು ಅಡಿಗೆ ಮನೆಗೆ ಬಂದಾಗ ಹೊರಗೆ ಹೊಗೆಯಾಡುತ್ತಿದ್ದ ಕಾಫಿ ಅವನನ್ನು ಸ್ವಾಗತಿಸಿತು. ರಂಗಣ್ಣನವರೊಡನೆ ಚಂದು ಊಟಕ್ಕೆ ಕುಳಿತಾಗಲೂ ಭಾರತಿಗೆ ಅವನ ಕಡೆ ನೋಡುವ ಸಾಹಸ ಬರಲಿಲ್ಲ. ಅಕಸ್ಮಾತ್ ಅವಳ ಕಣ್ಣು ಅವನ ಕಣ್ಣುಗಳನ್ನು ಸಂಧಿಸಿದಾಗ ಚಂದು ವಿಜಯೋತ್ಸಾಹದ ನಗೆ ಬೀರಿದ. ಭಾರತಿ ಚಂದುವಿನ ಕಣ್ಣು ತಪ್ಪಿಸಿ ಓಡಾಡಿದರೂ ದಿನದಿನಕ್ಕೆ ಅವಳ ಸಂಯಮ ಸಡಿಲವಾಗುತ್ತಾ ಬಂದಿತ್ತು. ಬೆಕ್ಕಿನ ಕಣ್ಣು ತಪ್ಪಿಸಿ ಓಡಾಡುವ ಇಲಿಯ ಸ್ಥಿತಿಯಂತಾಗಿತ್ತು ಅವಳ ಸ್ಥಿತಿ. ವೇದಮ್ಮನವರಿಗೆ ಎದ್ದು ಓಡಾಡುವ ಶಕ್ತಿ ಇರಲಿಲ್ಲ. ಒಂದು ದಿನ ಭಾರತಿ ಮನೆಗೆಲಸ ಮುಗಿಸಿ ವೇದಮ್ಮನವರಿಗೆ ರೂಮಿಗೆ ಊಟ ತೆಗೆದುಕೊಂಡು ಹೋದಳು. ಚಂದು ರೂಮಿನ ಬಾಗಿಲಲ್ಲಿ ನಿಂತು, ಯಾರೋ ಹೆಂಗಸರು ಬಂದಿದ್ದಾರೆ ಎಂದು ಹೇಳಿ ಹೋದ. ಭಾರತಿ ಎದ್ದು ಹೊರಗೆ ಬಂದಳು. ಬಂದಿದ್ದವಳು ಅವಳ ಸ್ನೇಹಿತೆ. ಬಾಮ್ಮ, ಬಹಳ ಅಪರೂಪವಾಗಿ ಬಂದೆ. ಭಾರತಿ ಗೆಳತಿಯನ್ನು ಸ್ವಾಗತಿಸಿದಳು. ವೇದಮ್ಮನವರು ಮಲಗಿದ ರೂಮಿನಲ್ಲೇ ಭಾರತಿ, ಗೀತಾ ಮಾತನಾಡುತ್ತಾ ಕುಳಿತರು.
ಇದೇನು ಬೆಂಗಳೂರಿಗೆ ಬಂದಿದೀಯಾ? ಹೇಗಿದ್ದರೂ ರಜಾ ಬಂದಿತ್ತು. ನಮ್ಮ ಚಿಕ್ಕಮ್ಮ ಬಾ ಅಂತ ಕಾಗದ ಬರೆದಿದ್ದಾರೆ. ನಾಳೆ ಹೊರಟು ಹೋಗುತ್ತೇನೆ. ಇನ್ನೊಂದೆರಡು ದಿನವಿದ್ದು ಹೋಗಬಾರದೇ? ಇಲ್ಲಮ್ಮ, ನಮ್ಮ ತಾಯಿ ಬಂದು ಬಿಡು ಅಂತ ಬರೆದಿದ್ದಾರೆ. ನಾಳೆನೇ ಹೊರಟು ಬಿಡುತ್ತೀನಿ. ಅಂತೂ ದೊಡ್ಡ ಮನಸ್ಸು ಮಾಡಿ ಇಲ್ಲಿಗೆ ಬಂದೆಯಲ್ಲ. ಈಗ ನೀನು ದೊಡ್ಡ ಮನಸ್ಸು ಮಾಡಬೇಕಾಗಿದೆ. ಕಾರಣ? ನಿನ್ನ ಮೆಚ್ಚಿನ ನಟ ಪಾತ್ರವಹಿಸಿರುವ ಚಿತ್ರ ಬಂದಿದೆ. ಮಧ್ಯಾಹ್ನ ಮ್ಯಾಟನಿಗೆ ಹೋಗಿ ಬರೋಣ? ಊಹು, ನಾನು ಬರುವುದಿಲ್ಲ. ಗ್ಯಾರಿ ಕೂಪರ್ ಕಣೆ, ಪುಣ್ಯ ಮಾಡಿರಬೇಕು. ಖಂಡಿತ ಬರುವುದಿಲ್ಲ. ಹೌದಮ್ಮ, ನಮ್ಮ ಜೊತೆ ಯಾಕೆ ಬರುತ್ತೀಯ? ನಿನ್ನ ಗಂಡನ ಜೊತೆಯಿಲ್ಲದೆ ಬೇರೆ ಯಾರ ಜೊತೆಯೂ ಹೋಗೋದಿಲ್ಲ ಅಂತ ಶಪಥ ಮಾಡಿರುವ ಹಾಗಿದೆ. ಗೀತಾ ಕೋಪಗೊಂಡವಳಂತೆ ಹೇಳಿದಳು. ಹಾಗಲ್ಲಮ್ಮ, ನಮ್ಮ ಅತ್ತೆ ಸ್ಥಿತಿನ ನೀನೇ ನೋಡ್ತಾ ಇದ್ದೀಯಲ್ಲ. ಬಚ್ಚಲು ಮನೆಯಲ್ಲಿ ಬಿದ್ದು ಕಾಲು ಉಳುಕಿಸಿಕೊಂಡಿದ್ದಾರೆ. ಈಗೊಂದು ವಾರದಿಂದ ಮೇಲೆ ಎದ್ದೇ ಇಲ್ಲ. ಇನ್ನೂ ಒಂದು ವಾರ ಕಾಲ ಏಳುವ ಹಾಗಿಲ್ಲ. ಮನೆಗೆಲಸ ಬಿಟ್ಟು ಹೇಗೆ ಬರಲಿ? ನಿನ್ನಿಷ್ಟ. ಗೀತಾ ಅಸಮಾಧಾನದಿಂದ ಗೊಣಗಿದಳು. ಗೀತಾಳ ಅಸಮಾಧಾನ ನೋಡಿ ವೇದಮ್ಮ ಭಾರತಿಗೆ, ಹೋಗಿ ಬಾ, ಮಧ್ಯಾಹ್ನದ ಕೆಲಸ ಅಷ್ಟರಲ್ಲಿಯೇ ಇದೆ. ನಿನ್ನೆ ನೀನು ಮಾಡಿರುವ ಕೋಡುಬಳೆಯೇ ಇವತ್ತಿನ ತಿಂಡಿಗೆ ಸಾಕು. ಡಿಕಾಕ್ಷನ್ ಹಾಲು ಇದೆ, ಅದನ್ನು ಬೆರೆಸಿ ಸ್ಟೌವ್ ಮೇಲೆ ಬಿಸಿ ಮಾಡುವುದು ಚಂದುವಿಗೆ ದೊಡ್ಡ ಕೆಲಸವಲ್ಲ. ಅನ್ನ ಮಾಡಿದರಾಯಿತು, ಬೆಳಗಿನ ಹುಳಿ ಸಾಕು ಎಂದರು. ನಿಮಗೇನಾದರೂ ಬೇಕಾದರೆ? ಏನು ಬೇಕಾದರೂ ಚಂದು ಕೊಡುತ್ತಾನೆ. ಇವತ್ತು ಎಲ್ಲೂ ಹೋಗಬೇಡ, ಮನೆಯಲ್ಲೇ ಇರು ಎಂದರಾಯಿತು. ನಿನಗೂ ಮನೆಯಲ್ಲೇ ಇದ್ದು ಬೇಜಾರಾಗಿದೆ, ಹೋಗಿ ಬಾ. ವೇದಮ್ಮನವರ ಮಾತು ಕೇಳಿ ಗೀತಾಗೆ ಸಮಾಧಾನವಾಯಿತು. ಭಾರತಿ ಗಡಿಯಾರದ ಕಡೆ ನೋಡಿದಳು. ಹನ್ನೆರಡು ಗಂಟೆಯಾಗಿತ್ತು. ಚಿತ್ರ ಮೂರು ಗಂಟೆಗೆ ಆರಂಭವಾಗುವುದಿತ್ತು. ಗೆಳತಿಯರಿಬ್ಬರೂ ಮಹಡಿಯ ಮೇಲೆ ಹೋದರು. ರೂಮಿನ ಬಾಗಿಲು ಹಾಕಿ ಇಬ್ಬರೂ ಹರಟೆ ಹೊಡೆಯಲು ಮೊದಲು ಮಾಡಿದರು. ಗೀತಾ ಎರಡು ಮಂಚದ ಮೇಲಿದ್ದ ಒಂದೇ ಹಾಸಿಗೆಯನ್ನು ನೋಡಿ ಕೀಟಲೆಯಿಂದ ನಗುತ್ತಾ, ಛೆ, ದೇವರು ನಿನಗೆ ಇಷ್ಟು ಕಷ್ಟ ಕೊಡಬಾರದಾಗಿತ್ತು ಎಂದಳು. ತನ್ನ ಅಂತರಂಗವೆಲ್ಲಿ ಗೆಳತಿಗೆ ತಿಳಿದಿತೋ ಎಂದು ಭಾರತಿ ಬೆದರಿ, ಏನು ಎಂದಳು. ಪಾಪ ಒಬ್ಬಳೇ, ಹ್ಮ್, ಮತ್ತೆ ಗಂಡನನ್ನಗಲಿರಬೇಕಾಗಿದೆ, ಎಷ್ಟು ಕಷ್ಟವೋ. ಭಾರತಿ ತೋರಿಕೆಯ ನಗು ಬೀರಿ, ಕಷ್ಟವೇನಿಲ್ಲ ಎಂದಳು. ಹೌದು, ಮುಖ ನೋಡಿದರೆ ಗೊತ್ತಾಗುತ್ತದೆ. ವಿರಹಾಗ್ನಿಯಿಂದ ಉರಿದು ಕಣ್ಣೀರ ಕೋಡಿ ಕೊರೆದು ನಿನ್ನ ದಮ್ಮಯ್ಯ ನಿಲ್ಲಿಸು ತಾಯಿ, ವಿರಹವೂ ಇಲ್ಲ, ಅಗ್ನಿ ಮೊದಲೇ ಇಲ್ಲ. ಹಾಗಾದರೆ ನೀನೇಕೆ ತುಂಬಾ ಬಡವಾಗಿದೀಯಾ? ಇಲ್ಲವಲ್ಲ, ಇಲ್ಲದ್ದು ಹೇಳುವುದರಲ್ಲಿ ನೀನು ಪ್ರವೀಣೆ.
ಒಂದು ಗಂಟೆಯ ಹೊತ್ತಿಗೆ ಗೆಳತಿಯ ಶೃಂಗಾರ ಮೊದಲಾಯಿತು. ಭಾರತಿ, ಹೆರಳು ಹಾಕಿಕೊಳ್ಳೇ? ಗೀತಾ ಬಲವಂತಪಡಿಸಿದಳು. ಬೇಡ ಅಮ್ಮ. ಹೌದು, ಶೃಂಗಾರ ಮಾಡಿಕೊಂಡರೆ ನೋಡಿ ಮೆಚ್ಚಿ ಬಹುಮಾನ ಕೊಡುವವರು ಯಾರೂ ಇಲ್ಲ ಅಂತ ವ್ಯಥೆಯಲ್ಲವೇ? ಗೆಳತಿಯ ಬಲವಂತಕ್ಕೆ ಹೆದರಿ ಭಾರತಿ ಹೆರಳು ಹಾಕಿಕೊಳ್ಳಲು ಒಪ್ಪಿದಳು. ಗೀತಾ ಕೂದಲಿನ ರಾಶಿಯಲ್ಲಿ ಬನ್ ಹುದುಗಿಸಿ ಬೆನ್ನಿಗೆ ಬೆನ್ನಿನ ಮೇಲೆ ಚಕ್ರಾಕಾರದಲ್ಲಿ ಹೆರಳು ಹಾಕಿದಳು. ಈ ಚೀಟಿ ಸೀರೆ ಹಾಕಲ್ಲ ಸಾಕಲ್ಲವೇ? ಗೀತಾ ಸಲಿಗೆಯಿಂದ ಗೆಳತಿಯ ಹಠವನ್ನು ಮೂಲೆಗೊತ್ತಿ ಅವಳ ಪೆಟ್ಟಿಗೆ ತೆಗೆಸಿ ಪೆಟ್ಟಿಗೆಯನ್ನೆಲ್ಲ ಗೂರಾಡಿ ಕಪ್ಪು ಬಣ್ಣದ ಜಾರ್ಜೆಟ್ ಸೀರೆ, ಅದಕ್ಕೊಪ್ಪುವ ಕಪ್ಪು ಬಣ್ಣದ ಚೋಲಿ ಹೊರಗೆ ತೆಗೆದು ಭಾರತಿಯ ಮೇಲೆ ಎಸೆದು, ಉಟ್ಕೋ ಮಗು, ಸದ್ಯಕ್ಕೆ ನಾನೇ ನಿನ್ನ ಆನಂದ ಎಂದಳು. ಬೇಡ ಗೀತಾ, ನೀನು ಉಟ್ಟುಕೊಳ್ಳುತ್ತೀಯೋ ಇಲ್ಲ ನಾನೇ ಬಂದು ಉಡಿಸಲೋ? ಗೀತಾಳ ಒತ್ತಾಯಕ್ಕೆ ಕಟ್ಟುಬಿದ್ದು ಭಾರತಿ ಅವಳು ಕೊಟ್ಟ ಸೀರೆ ಉಟ್ಟುಕೊಂಡಳು. ಕಪ್ಪು ಸ್ನೋ ಪೌಡರ್ ಬೇಡವೇ ಗೀತಾ? ಹೆಚ್ಚು ಮಾತಾಡಬೇಡ, ಸದ್ಯಕ್ಕೆ ನಾನೇ ನಿನ್ನ ಆನಂದ. ಗೀತಾ ಪೆಟ್ಟಿಗೆಯಿಂದ ಒಂದೊಂದಾಗಿ ಸಾಮಾನನ್ನು ಎತ್ತಿ ಭಾರತಿಯ ಕೈಗೆ ಕೊಟ್ಟಳು. ಭಾರತಿಯ ಅಲಂಕಾರ ಪೂರ್ತಿಯಾದ ಮೇಲೆ ಗೀತಾ ಅವಳ ಬೆರಳುಗಳಿಗೆ ಮುತ್ತಿಟ್ಟು, ಭಾರತಿ, ನಾನೇನಾದರೂ ಗಂಡಾಗಿದ್ದರೆ ಈಗೇಕೆ ಆ ಮಾತು, ಕೆಳಗೆ ಹೋಗೋಣ ಎಂದಳು. ಅವರು ಮಹಡಿಯ ಮೆಟ್ಟಿಲಿಳಿಯುತ್ತಿದ್ದಂತೆಯೇ ಚಂದು ಭಾರತಿಯನ್ನು ನೋಡಿದ. ಮುಂಜಾನೆಯಲ್ಲಿ ಮಂಜಿನಿಂದ ತೊಳೆದ ಬಿಳಿ ಗುಲಾಬಿಯಂತಿದ್ದಳು ಭಾರತಿ. ಗೀತಾ ಭಾರತಿಯನ್ನು ವೇದಮ್ಮನವರು ಮಲಗಿದ್ದ ಕೊಠಡಿಗೆ ಕರೆದುಕೊಂಡು ಹೋಗಿ, ನೋಡ್ರಿ ನನ್ನ ಸ್ನೇಹಿತೆ ಹೇಗಿದ್ದಾಳೆ ಎಂದಳು. ಹೀಗೆ ಅಲಂಕಾರ ಮಾಡಿಕೊಂಡು ಮಾಡಿಕೊಂಡು ತುಂಬಾ ದಿನವಾಯಿತಮ್ಮ. ಆನಂದ ಹೋದಾಗಿನಿಂದ ಊಟ, ತಿಂಡಿ, ನಿದ್ದೆ, ಅಲಂಕಾರ ಯಾವುದೂ ಅವಳಿಗೆ ಬೇಡವಾಗಿದೆ. ಅವಳ ಸ್ಥಿತಿ ನೋಡಿ ಅವಳಿಗಿಂತಲೂ ನನಗೆ ಹೆಚ್ಚು ಯೋಚನೆಯಾಗಿದೆ ಎಂದರು ವೇದಮ್ಮ. ಭಾರತಿ ಸ್ಟೌವ್ ಹಚ್ಚಿಸಿ ಕಾಫಿ ಮಾಡಿ ಎಲ್ಲರಿಗೂ ಕೊಟ್ಟು ಅತ್ತೆಯ ಅಪ್ಪಣೆ ಪಡೆದು ಗೆಳತಿಯೊಡನೆ ಭಾರತ್ ಟಾಕೀಸ್ಗೆ ಹೊರಟಳು. ಸ್ನೇಹಿತರೆ, ಕಥೆಯನ್ನ ಇಲ್ಲಿಗೆ ನಿಲ್ಲಿಸೋಣ. ಭಾರತಿ ಮತ್ತು ಗೀತಾ ಯಾವ ಸಿನಿಮಾಗೆ ಹೋಗ್ತಾರೆ, ಅಲ್ಲಿ ಏನೇನೆಲ್ಲ ನಡೆಯುತ್ತೆ, ಮತ್ತೆ ಅವರು ಸಿನಿಮಾ ಮುಗಿಸಿಕೊಂಡು ಮನೆಗೆ ಬಂದ ನಂತರ ಏನೇನೆಲ್ಲ ನಡೆಯುತ್ತೆ ಎಂಬುದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಅಲ್ಲಿಯವರೆಗೂ ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ಕಾದಂಬರಿಯ ಹಿಂದಿನ ಭಾಗಗಳನ್ನು ಕೆಳಗಿನ ಪ್ಲೇಲಿಸ್ಟ್ನಲ್ಲಿ ಕೊಟ್ಟಿರ್ತೇವೆ, ಅದರ ಮುಖಾಂತರ ನೀವು ಆ ವಿಡಿಯೋಗಳನ್ನು ಕೂಡ ನೋಡಬಹುದು. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.